ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಿರಿ ಕನ್ನಡ ಗದ್ಯ ಭಾಗ 3 ಕೃಷ್ಣ ಸುಧಾಮ ಪ್ರಶ್ನೋತ್ತರಗಳು. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡ್ಕೋಬೋದು. ಅಭ್ಯಾಸದ ಪ್ರಶ್ನೆಗಳು. ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಗೆಳೆಯ ಇರುವಂಥ ಸಮಾನಾರ್ಥಕ ಪದಗಳು ಮಿತ್ರ, ಸ್ನೇಹಿತ. ಅದೇ ರೀತಿ ಪ್ರಶ್ನೆ 2, ಹೆಂಡತಿ, ಸತಿ, ಪತ್ನಿ. ರಾಜ, ಪ್ರಭು, ದೊರೆ. ದುಡಿಮೆ, ಕರ್ತವ್ಯ, ಕೆಲಸ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಪರಮಮಿತ್ರ. ನಾವು ಪರಮಮಿತ್ರರನ್ನು ಮರೆಯಬಾರದು. ಪರಮಮಿತ್ರರನ್ನು ಮರೆಯಬಾರದು. ಎರಡನೇದು ವಿಶ್ರಾಂತಿ. ಅನಾರೋಗ್ಯದಿಂದ ಬಳಲುತ್ತಿರುವಾಗ ವೈದ್ಯರು ಉಪಚರಿಸಿ ವಿಶ್ರಾಂತಿ ಪಡೆಯಲು ಸೂಚಿಸಿದರು. ಪ್ರಶ್ನೆ 3, ಸತ್ಕಾರ. ಇದನ್ನು ಸ್ವಂತ ವಾಕ್ಯದಲ್ಲಿ ಯಾವ ರೀತಿ ಮಾಡ್ಬೋದು ಅಂದ್ರೆ, ನಮ್ಮ ಮನೆಗೆ ಬಂದ ಅತಿಥಿಗಳನ್ನು ಸತ್ಕರಿಸುತ್ತೇವೆ. ಪ್ರಶ್ನೆ 4, ಸಂತೋಷ. ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಗೆದ್ದಾಗ ಸಂತೋಷವಾಯಿತು. ಪ್ರಶ್ನೆ 5, ಶ್ರಮಿಸು. ಉತ್ತಮ ಫಸಲು ಬರಲು ರೈತರು ಬಹಳಷ್ಟು ಶ್ರಮಿಸುತ್ತಾರೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಸುಧಾಮ ಯಾವುದನ್ನು ಮಾನವ ಧರ್ಮ ಎನ್ನುತ್ತಾನೆ? ಸುಧಾಮ ಜೀವನದಲ್ಲಿ ಬಂದದ್ದನ್ನು ಅನುಭವಿಸಲೇಬೇಕು, ಅದುವೇ ಮಾನವ ಧರ್ಮ ಅಂಥೇಳಿ ಸುಧಾಮ ಹೇಳುತ್ತಾನೆ. ಯಾರಿಗಾಗಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಸುಧಾಮನ ಪತ್ನಿ ಹೇಳುತ್ತಾಳೆ? ಮಕ್ಕಳಿಗಾಗಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಸುಧಾಮನ ಪತ್ನಿ ಹೇಳುತ್ತಾಳೆ. ಸುಧಾಮನ ಕಣ್ಣಲ್ಲಿ ನೀರು ಏಕೆ ಬಂತು? ಸುಧಾಮನ ಕಣ್ಣಲ್ಲಿ ನೀರು ಏಕೆ ಬಂತು? ಬಹಳ ದಿನಗಳ ನಂತರ ಶ್ರೀಕೃಷ್ಣನನ್ನು ನೋಡಿದಾಗ ಕಣ್ಣಲ್ಲಿ ನೀರು ಬಂತು. ಪ್ರಶ್ನೆ 4, ಮನೆಗೆ ಮರಳಿದ ಸುಧಾಮನು ಏನನ್ನು ಕಂಡನು? ಮನೆಗೆ ಮರಳಿದ ಸುಧಾಮನು ಗುಡಿಸಲಿನ ಜಾಗದಲ್ಲಿ ಅರಮನೆಯಂತಹ ಮನೆ ನಿರ್ಮಾಣವಾಗಿರುವುದನ್ನು ಕಂಡನು. ಸುಧಾಮನ ಮನೆಯನ್ನು ಕಟ್ಟಿಸಿದವರು ಯಾರು? ಸುಧಾಮನ ಮನೆಯನ್ನು ಕಟ್ಟಿಸಿದವರು ಶ್ರೀಕೃಷ್ಣ ಪರಮಾತ್ಮ.
ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಕೃಷ್ಣ ಸುಧಾಮರು ಗುರುಕುಲದಲ್ಲಿ ಕಳೆದ ದಿನಗಳನ್ನು ಪರಸ್ಪರ ನೆನಪಿಸಿಕೊಂಡಿದ್ದು ಹೇಗೆ? ಒಟ್ಟಿಗೆ ಊಟ ಮಾಡಿದ್ದು, ಕೂಡಿ ಕಲಿತಿದ್ದು, ಕಟ್ಟಿಗೆ ತರಲು ಹೋಗಿದ್ದರು, ಗುರುಮಾತೆ ಕೊಟ್ಟ ಹುರಿದ ಕಡಲೆ ತಿಂದದ್ದು, ಇವೆಲ್ಲ ಏನಂತಂದ್ರೆ ಕೃಷ್ಣ ಸುಧಾಮರು ಗುರುಕುಲದಲ್ಲಿ ಕಳೆದಿರುವಂಥ ನೆನಪುಗಳು. ಪ್ರಶ್ನೆ 2, ಕೃಷ್ಣನು ಸುಧಾಮನಿಗೆ ಮನೆ ಕಟ್ಟಿಸಿಕೊಟ್ಟ ಸಂದರ್ಭವನ್ನು ವಿವರಿಸಿ. ಸುಧಾಮನು ದ್ವಾರಕಾ ನಗರ ತಲುಪಿದ ದಿನವೇ ಅಲ್ಲಿಂದ ಸೇವಕರ ದಂಡು ಬಂದು ಬೇಕಾದ ಎಲ್ಲ ವಸ್ತುಗಳನ್ನು ತಂದು ಚಕಾಚಕ ಅಂತ ಮನೆಯನ್ನು ನಿರ್ಮಿಸಿದರು. ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು? ಪ್ರಶ್ನೆ 1, ನನ್ನನ್ನು ಕಂಡರೆ ಅವರಿಗೆ ಅಪಾರ ಪ್ರೀತಿ, ಸ್ನೇಹ, ಗೌರವ. ವಾಕ್ಯ ಏನೈತಿ? ನನ್ನನ್ನು ಕಂಡರೆ ಅವರಿಗೆ ಅಪಾರ ಪ್ರೀತಿ, ಸ್ನೇಹ, ಗೌರವ. ಯಾವ ಪಾಠದಿಂದ ಆಯ್ಕೆ ಮಾಡ್ಕೊಂಡಾರಂದ್ರೆ ಈ ವಾಕ್ಯವನ್ನು ಕೃಷ್ಣ ಸುಧಾಮ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಈ ಮಾತನ್ನು ಹೇಳ್ತಾರಂದ್ರೆ ಸುಧಾಮ ಯಾರಿಗೆ ಹೇಳ್ತಾನೋ? ತನ್ನ ಹೆಂಡತಿಗೆ ಈ ಮಾತನ್ನು ಹೇಳ್ತಾನೆ. ಯಾವಾಗ ಹೇಳ್ತಾನಂದ್ರೆ ಕೃಷ್ಣನನ್ನು ಸ್ನೇಹಿತ ಎಂದಾಗ ಹೆಂಡತಿ ಅದನ್ನು ನಂಬದಿದ್ದಾಗ ಈ ಮಾತನ್ನು ಹೇಳ್ತಾನೆ. ಏನಂಥೇಳಿ? ನನ್ನನ್ನು ಕಂಡರೆ ಅವರಿಗೆ ಅಪಾರ ಪ್ರೀತಿ, ಸ್ನೇಹ, ಗೌರವ. ಪ್ರಶ್ನೆ 2, ಹಸಿದಿರುವ ಮಕ್ಕಳಿಗೋಸ್ಕರನಾದರೂ ಹೋಗಿ ಕೇಳಿ. ವಾಕ್ಯ ಹಸಿದಿರುವ ಮಕ್ಕಳಿಗೋಸ್ಕರನಾದರೂ ಹೋಗಿ ಕೇಳಿ. ಆಯ್ಕೆ ಈ ವಾಕ್ಯವನ್ನು ಕೃಷ್ಣ ಸುಧಾಮ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಯಾರು ಹೇಳ್ತಾರಂದ್ರೆ ಸುಧಾಮನ ಹೆಂಡತಿ ಯಾರಿಗೆ ಹೇಳ್ತಾಳು? ಸುಧಾಮನಿಗೆ ಹೇಳ್ತಾಳೆ. ಯಾವಾಗ ಹೇಳ್ತಾಳಂದ್ರೆ ಸುಧಾಮ ಕೃಷ್ಣನ ಹತ್ತಿರ ಸಹಾಯ ಕೇಳಲು ಸಂಕೋಚ ಮಾಡಿಕೊಂಡಾಗ ಅವಾಗ ಒಂದು ಮಾತು ಹೇಳ್ತಾಳು, ಹಸಿದಿರುವ ಮಕ್ಕಳಿಗೋಸ್ಕರನಾದರೂ ಹೋಗಿ ಕೇಳಿ, ನಿಮಗಲ್ಲದೆ ಇದ್ದರೂ ಹಸಿದಿರುವ ಮಕ್ಕಳಿಗೋಸ್ಕರನಾದರೂ ಹೋಗಿ ಕೇಳಿ ಅಂಥೇಳಿ ಸುಧಾಮನ ಹೆಂಡತಿ ಸುಧಾಮನಿಗೆ ಹೇಳ್ತಾಳೆ. ಪ್ರಶ್ನೆ 3, ನನಗೆ ಗುರುಕುಲದ ಜೀವನ ನೆನಪಾಗುತ್ತದೆ. ನನಗೆ ಗುರುಕುಲದ ಜೀವನ ನೆನಪಾಗುತ್ತದೆ ಅನ್ನೋ ವಾಕ್ಯ, ಈ ವಾಕ್ಯವನ್ನು ಕೃಷ್ಣ ಸುಧಾಮ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕೃಷ್ಣ ಸುಧಾಮನಿಗೆ ಹೇಳ್ತಾರು. ಯಾವಾಗ ಹೇಳ್ತಾರಂದ್ರೆ ಸುಧಾಮ ಕೃಷ್ಣನ ಮನೆಗೆ ಹೋಗಿ ಊಟ ಮಾಡುವ ಸಮಯದಲ್ಲಿ ನನಗೆ ಗುರುಕುಲದ ಜೀವನ ನೆನಪಾಗುತ್ತದೆ ಅಂಥೇಳಿ ಈ ವಾಕ್ಯವನ್ನು ಹೇಳ್ತಾರೆ. ಪ್ರಶ್ನೆ 4, ನಿಮಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರೆ. ವಾಕ್ಯ ಏನೈತಿ? ನಿಮಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರೆ. ಈ ವಾಕ್ಯವನ್ನು ಕೃಷ್ಣ ಸುಧಾಮ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಈ ಮಾತನ್ನು ಹೇಳ್ತಾರಂದ್ರೆ ಸುಧಾಮನ ಮಗ ಸುಧಾಮನಿಗೆ ಹೇಳ್ತಾನೆ. ಏನಂಥೇಳಿ ಯಾವಾಗ ಹೇಳ್ತಾರಂದ್ರೆ ಕೃಷ್ಣನ ಮನೆಯಿಂದ ವಾಪಸ್ ತನ್ನ ಮನೆಗೆ ಬಂದಾಗ ನಿಮಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರೆ ಅಂಥೇಳಿ ಖುಷಿಯಿಂದ ಸುಧಾಮನ ಮಗ ಸುಧಾಮನಿಗೆ ಹೇಳ್ತಾನೆ.
ಕೆಳಗಿನ ವಾಕ್ಯಗಳಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದಗಳನ್ನು ಗುರುತಿಸಿ ಪಟ್ಟಿ ಮಾಡಿ ಬರೆಯಿರಿ. ಪ್ರಶ್ನೆ 1, ಸರಸ್ವತಿ ಶಾಲೆಗೆ ಹೋಗುತ್ತಾಳೆ. ಇದು ವ್ಯಾಕರಣ ಅಂಶ. ಸರಸ್ವತಿ ಶಾಲೆಗೆ ಹೋಗುತ್ತಾಳೆ. ಇದರಲ್ಲಿ ಕರ್ತೃ ಏನಾಗ್ತೈತೆ ಅಂದ್ರೆ ಸರಸ್ವತಿ ಅನ್ನೋದು ಕರ್ತೃ ಆದ್ರೆ ಕರ್ಮ ಅನ್ನೋದು ಶಾಲೆಗೆ, ಕ್ರಿಯಾ ಅನ್ನೋದು ಹೋಗುತ್ತಾಳೆ. ಕರ್ತೃ, ಕರ್ಮ, ಕ್ರಿಯಾ. ಸರಸ್ವತಿ ಶಾಲೆಗೆ ಹೋಗುತ್ತಾಳೆ. ಕರ್ತೃ, ಕರ್ಮ, ಕ್ರಿಯಾ. ಕರ್ತೃ ಸರಸ್ವತಿ, ಕರ್ಮ ಶಾಲೆಗೆ, ಕ್ರಿಯಾ ಹೋಗುತ್ತಾಳೆ. ಸರಸ್ವತಿ ಶಾಲೆಗೆ ಹೋಗುತ್ತಾಳೆ. ಮಹಮ್ಮದನು ಮನೆಗೆ ಬರುತ್ತಾನೆ. ಇದರಲ್ಲಿ ಕರ್ತೃ ಯಾವುದಂತಂದ್ರೆ ಮಹಮ್ಮದ್ ಅನ್ನೋದು ಕರ್ತೃ ಆದ್ರೆ ಕರ್ಮ ಮನೆಗೆ, ಕ್ರಿಯಾ ಬರುತ್ತಾನೆ. ಮಹಮ್ಮದ್ ಕರ್ತೃ ಆದ್ರೆ ಕರ್ಮ ಮನೆಗೆ, ಕ್ರಿಯಾ ಬರುತ್ತಾನೆ. ಮಹಮ್ಮದ್ ಮನೆಗೆ ಬರುತ್ತಾನೆ. ಕರ್ತೃ, ಕರ್ಮ, ಕ್ರಿಯಾ. ಪ್ರಶ್ನೆ 3, ಗಿಳಿಗಳು ಆಕಾಶದಲ್ಲಿ ಹಾರಾಡುತ್ತವೆ. ಇದರಲ್ಲಿ ಕರ್ತೃ ಗಿಳಿ ಅನ್ನೋದು ಕರ್ತೃ ಆದ್ರೆ ಕರ್ಮ ಆಕಾಶದಲ್ಲಿ, ಕ್ರಿಯಾ ಹಾರಾಡುತ್ತವೆ. ಗಿಳಿಗಳು ಆಕಾಶದಲ್ಲಿ ಹಾರಾಡುತ್ತವೆ ಅಂದರೆ ಕರ್ತೃ, ಕರ್ಮ, ಕ್ರಿಯಾ. ಕರ್ತೃ, ಕರ್ಮ, ಕ್ರಿಯಾಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯಗಳನ್ನು ಬರೆಯಿರಿ. ಉದಾಹರಣೆಯನ್ನು ಕೊಟ್ಟರೆ ನೋಡ್ರಿ ಇಲ್ಲಿ, ಎಳೆಯುತ್ತದೆ ಬಂಡೆಯನ್ನು ಎತ್ತು. ಇನ್ನು ಸರಿಯಾಗಿ ಕರ್ತೃ, ಕರ್ಮ, ಕ್ರಿಯಾಪದ ಒಳಗೆ ಬರೆದಾಗ ಎತ್ತು ಬಂಡೆಯನ್ನು ಎಳೆಯುತ್ತದೆ. ಪ್ರಶ್ನೆ 1, ಬೀಳುತ್ತದೆ ಕಾಯಿ ಮರದಿಂದ. ಇಲ್ಲಿ ಮೊದಲಿಗೆ ಏನೈತಿ? ಕ್ರಿಯಾ ಐತಿ, ಆ ನಂತರ ಕರ್ಮ ಐತಿ, ಆಮೇಲೆ ಮರ ಅನ್ನೋದು ಕರ್ತೃ ಐತಿ. ಇದನ್ನು ಸರಿಯಾಗಿ ಬರೆದಾಗ ಬೀಳುತ್ತದೆ ಕಾಯಿ ಮರದಿಂದ, ಇದನ್ನು ಯಾವ ರೀತಿ ಕರ್ತೃ, ಕರ್ಮ, ಕ್ರಿಯಾದಾಗ ಬರಿಬೋದು ಅಂದ್ರೆ ಮರದಿಂದ ಕಾಯಿ ಬೀಳುತ್ತದೆ. ಮರದಿಂದ ಕಾಯಿ ಬೀಳುತ್ತದೆ. ಪ್ರಶ್ನೆ 2, ಅಹಿಂಸೆಯನ್ನು ಪ್ರತಿಪಾದಿಸಿದವರು ಗಾಂಧೀಜಿ. ಅಹಿಂಸೆಯನ್ನು ಪ್ರತಿಪಾದಿಸಿದವರು ಗಾಂಧೀಜಿ. ಗಾಂಧೀಜಿ ಅಹಿಂಸೆಯನ್ನು ಪ್ರತಿಪಾದಿಸಿದರು. ಕರ್ತೃ, ಕರ್ಮ, ಕ್ರಿಯಾ. ಪ್ರಶ್ನೆ 3, ಉದಯಿಸುತ್ತಾನೆ ಸೂರ್ಯನು ಮುಂಜಾನೆ. ಮುಂಜಾನೆ ಸೂರ್ಯನು ಉದಯಿಸುತ್ತಾನೆ. ಇದನ್ನು ಸರಿಯಾಗಿ ಬರೆದಾಗ ಏನಾಗ್ತೈತೆ ಅಂದ್ರೆ ಮುಂಜಾನೆ ಸೂರ್ಯನು ಉದಯಿಸುತ್ತಾನೆ. ಆದ್ಮೇಲೆ ಇದಾಗಿತ್ತು ನಮ್ಮ ಪ್ರಶ್ನೋತ್ತರಗಳ ಸರಣಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Like, share and subscribe. Thank you for watching this video.